ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಕಡೆ ಒಂದು ದೊಡ್ಡ ಪರ್ವತದ ಕೆಳಗೆ, ಒಂದು ಬಂಡೆಯ ಕೆಳಗಡೆ ದೇವಸ್ಥಾನ ನೋಡಿರ್ಬೋದು. ಆದರೆ ಈ ಬಸರೂರಿನ ಈ ದೇವಸ್ಥಾನ ಮರದ ಪೊಟರೆಯ ಒಳಗಡೆ ಇದೆ. ಭಾಳ ಅಪೂರ್ವವಾದದ್ದು. ಅದರ ಬಗ್ಗೆ ನಮಗೆ ಪ್ರದೀಪ್ ಬಸ್ರೂರವರು ಮಾಹಿತಿ ಕೊಡ್ತಾರೆ. ಬನ್ನಿ, ಅವರನ್ನು ಮಾತಾಡ್ಸೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಈ ಒಂದು ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ತುಳುವೇಶ್ವರ ಯಾಕಂದರೆ 1000 ವರ್ಷದ ಇತಿಹಾಸ ಇರುವಂತಹ ಅಪರೂಪವಾದ ದೇವಸ್ಥಾನ. ವಿಜಯನಗರ ಕಾಲದ ಶಾಸನದಲ್ಲೂ ಉಲ್ಲೇಖ ಬರುತ್ತೆ. 1401ರ ಇಸ್ವಿಯ ಶಾಸನದಲ್ಲಿ "The land granted by the Tuluvaka Heggade", ಅಂದರೆ ತುಳುವಕ ಹೆಗ್ಗಡತಿಯ ಸಂಬಂಧಪಟ್ಟ ವಿಚಾರಗಳು, ತುಳುವೇಶ್ವರನ ಸಂಬಂಧಪಟ್ಟ ಇದನ್ನು ಉಲ್ಲೇಖಗಳನ್ನು ಮಾಡ್ತಾರೆ. ಇದು ಅಪರೂಪವಾದ ದೇವಸ್ಥಾನ. ಈ ಸನ್ನಿಧಿ ಹೇಗಿದೆ ಕಂಡ್ರೆ ಸುತ್ತಲೂ ಮರ ಇದೆ, ಮರದ ಮಧ್ಯದಲ್ಲಿ ಶಿವಲಿಂಗ ಇದೆ. ದೇವಸ್ಥಾನ ಸಂಬಂಧಪಟ್ಟಾಗೆ ದೇವಸ್ಥಾನ ಇದ್ದಿರುವ ಬಗ್ಗೆ ಕಲ್ಲುಗಳ ಇದಿದೆ, ಅಚ್ಚುಗಳು ಸಿಗುತ್ತೆ ನಮಗೆ. ಹೊರಭಾಗದಲ್ಲಿ ನಂದಿಯ ವಿಗ್ರಹಗಳಿದೆ. ಈ ಭಾಗದಲ್ಲಿ ದೇವಸ್ಥಾನಗಳು ಭಾಳ ಸ್ಪಷ್ಟವಾಗಿ ಇದ್ದಿರುವ ಬಗ್ಗೆ ದಾಖಲೆ ಸಿಗುತ್ತೆ. ಅದು ಅಲ್ಲದೆ ಕಳೆದ ಹಿಂದೆ ಆರೂಢ ಪ್ರಶ್ನೆಯಲ್ಲಿ ಬಂದಾಗಲೂ ಇದಕ್ಕೆ ಸಂಬಂಧಪಟ್ಟಾಗ ವರ ಪಂಜುರ್ಲಿ ಸಂಬಂಧಪಟ್ಟಾಗೆ ಮತ್ತು ಮುಳಲೆ ತಾಯಿ ದೇವಿಯ ಸಂಬಂಧಪಟ್ಟಾಗೆ ಉಲ್ಲೇಖ ಆಗಿರುವುದು ಅಂತ ನಾವು ಕೇಳಿರ್ಬೋದು. ಅದೇ ರೀತಿ ಈ ದೇವಸ್ಥಾನದ ಒಳಗಡೆ ಹೇಗಿದೆ ಅಂದರೆ ಪ್ರಶಾಂತವಾದ ವಾತಾವರಣ, ಅದರೊಂದಿಗೆ ವಿರಾಜಮಾನವಾಗಿ ಕಂಗೊಳಿಸುವಂಥ ಶಿವನ ಇದು ಭಕ್ತರಿಗೆ ನೋಡಲಿಕ್ಕೆ ಮಹದಾನಂದವನ್ನು ಕೊಡುವಂಥ ಬಹುಮುಖ್ಯವಾದ ಸನ್ನಿಧಿ ಅಂತ ಇದೆ. ಇಲ್ಲಿ ಅಂದರೆ ಕೇರಳ ಕಾಸರಗೋಡಿನಿಂದ ಉತ್ತರ ಕನ್ನಡದವರೆಗೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಬಂದು ನಾವು ಈ ಭಾಗವನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಈಗ ಮುಂದಿನ ಹಂತದಲ್ಲಿ ಈಗ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಗಳು ಒಂದು ಹಂತದಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗಿದೆ. ಎರಡನೇ ಹಂತ ಅಷ್ಟಮಂಗಲ ಪ್ರಶ್ನೆ ಮೇ ತಿಂಗಳಲ್ಲಿ ಇರುತ್ತೆ. ಈ ಸಂಬಂಧಪಟ್ಟಾಗೆ ಸಾರ್ವಜನಿಕರು ಎಲ್ಲರೂ ಈ ಭಾಗವನ್ನು ನೋಡಿಕೊಂಡು ಮತ್ತು ಸಾರ್ವಜನಿಕ ತಿಳಿಸುವಂಥ ಕೆಲಸಗಳು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಬನ್ನಿ, ನೀವು ಒಂದೊಮ್ಮೆ ನೋಡ್ಕೊಂಡು ಬರುವ ಶಿವನ ದೇವಸ್ಥಾನ ಸನ್ನಿಧಿ ಹೇಗಿದೆ ಅಂತ. ಒಳಗಡೆ ಹೋಗುವಾಗ ಒಬ್ಬ ವ್ಯಕ್ತಿ ಮಾತ್ರ ಹೋಗ್ಬೋದು. ಹೀಗೆ ಕ್ರಾಸ್ ಮಾಡಿ, ಅಂದರೆ ಅಡ್ಡ ಭಾಗದಿಂದ ಹೋಗಿ ಒಳಗಡೆ ಹೋಗಿ. ಪ್ರಶಾಂತವಾದ ವಾತಾವರಣ, ಹತ್ತಿರದಲ್ಲಿ ಚಿಕ್ಕ ನಂದಿ ವಿಗ್ರಹ ಸಹ ಇದೆ ಈ ಭಾಗದಲ್ಲಿ. ಇಲ್ಲಿ ನಂತರದಲ್ಲಿ ಒಂದು 5 ಜನ ನಿಲ್ಲುವಂಥ ಇದು, ಮತ್ತು ಸುತ್ತಲೂ ಕಲ್ಲುಗಳಿದೆ, ಅಂದರೆ ದೇವಾಲಯಗಳಿತ್ತು. ಅದರ ನಂತರದಲ್ಲಿ ಈ ದೇವಸ್ಥಾನ ಅವಶೇಷ ಹೊಂದಿದಾಗ ಸಂಪೂರ್ಣವಾಗಿ ಈ ದೇವಾಲಯನ ಕವರ್ ಮಾಡಲಿಕ್ಕೆ ಪ್ರಕೃತಿಯೇ ರಕ್ಷಣೆಗೆ ನಿಂತಾಗಿದೆ. ಯಾಕಂದರೆ ಶಿವನ ಸಾನ್ನಿಧ್ಯಕ್ಕೂ ಪ್ರಕೃತಿಗೂ ಅವಿನಾಭಾವ ಬಾಂಧವ್ಯಗಳಿದೆ. ಈ ಮೂಲಕ ಸಮಾಜಕ್ಕೆ ಸಂದೇಶ ಕೊಡುವಂಥ ಸ್ಪಷ್ಟತೆ ಈ ಭಾಗದಲ್ಲಿ ಮತ್ತು ತೋರಿಸ್ತಾ ಇದೆ ನಮಗೆ. ಶಿವರಾತ್ರಿ ದಿನ ವಿಶೇಷವಾದ ಆಚರಣೆಗಳು ಈ ಭಾಗದಲ್ಲಿ, ಪೂಜೆಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಆಚರಣೆಗಳಾಗುತ್ತೆ.
ಉಳಿದ ದಿನಗಳು ಏಕಕಾಲದಲ್ಲಿ ಪೂಜೆ ಆಗುವಂಥ ಕೆಲಸಗಳಿದೆ. ಈ ಆಚರಣೆಯನ್ನು ಗೌಡ ಸಾರಸ್ವತ ಬ್ರಾಹ್ಮಣ ಸಮುದಾಯದಲ್ಲಿ ಇರುವಂಥ ಮಹೇಶ್ ಕಿಣಿಯ ಅವರ ಕುಟುಂಬಕ್ಕೆ ಸಂಬಂಧಪಟ್ಟಾಗೆ ಜಾಗದಲ್ಲಿ ಇದ್ದು ಅವರು ತುಂಬ ಶ್ರದ್ಧೆಯಿಂದ ಅರ್ಚಕ ವೃತ್ತಿಯನ್ನು ಮಾಡಿಕೊಂಡು ಈ ಭಾಗವನ್ನು ಬೆಳಕಿ ಚೆಲ್ಲುವಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ಮೊದಲನೇದಾಗಿ ನಾವು ಧನ್ಯವಾದ ಹೇಳಲೇಬೇಕಾಗತ್ತೆ. ಯಾಕಂದರೆ ಬೆಳಗಿನ ಹೊತ್ತಿನಲ್ಲಿ ಪೂಜೆ ಮಾಡಿಕೊಂಡು ಭಕ್ತಿಯನ್ನು ಈ ಭಾಗದಲ್ಲಿ ಇಟ್ಟು ಸೇವೆಗಳನ್ನು ಕೊಟ್ಟು ನಿರಂತರವಾಗಿ ಅವರ ಕರ್ತವ್ಯದಲ್ಲಿ ತೊಡ್ಕೊಳ್ತಾರೆ. ಅವರು ಕರ್ತವ್ಯ ಅಂದರೆ ಬೇರೆ ವೃತ್ತಿ ಜೀವನ ಬೇರೆ ಆದರೂ ಸಹ ಅರ್ಚಕ ವೃತ್ತಿಯನ್ನು ಈ ಭಾಗದಲ್ಲಿ ಮಾಡ್ತಿರೋದು ಅವರಿಗೆ ಸಿಕ್ಕಿರೋ ಭಾಗ್ಯ ಅಂತ ಹೇಳ್ಬೋದು. ಹೊರಗಡೆ ಒಬ್ಬ ವ್ಯಕ್ತಿ ಮಾತ್ರ ಬರ್ಬೋದು. ಒಂದು ತೋರ ಇದ್ದರೆ ಆ ವ್ಯಕ್ತಿಗಳನ್ನು ಒಳಗಡೆ ಬರ್ಲಿಕ್ಕೆ ಕಷ್ಟ ಆಗ್ಬೋದು. ಒಂದು ನಿಮಿಷ.
ಬಹಳ ವಿಶೇಷವಾದಂಥ, ನಾವೆಲ್ಲ ಕಡೆ ಬೇರೆ ಬೇರೆ ಮಂಟಪಗಳಲ್ಲಿ, ಗೋಡೆ ಆವರಣದಲ್ಲಿ, ಕಲ್ಲಿನ ಅಡಿಯಲ್ಲಿ ಕಾಣ್ತೇವೆ. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಮರದ ಕೊಟರೆಯ ಒಳಗಡೆ ಶಿವನ ಲಿಂಗ ಇದೆ. ಈಗಾಗಲೇ ಪ್ರದೀಪ್ ಬಸ್ರು ಬಹಳ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಒಮ್ಮೆ ಬಂದು ಇಲ್ಲಿ ಭೇಟಿ ಕೊಡಬೇಕು. ನಮಸ್ಕಾರ.